ನಮಸ್ತೆ ರೈತ ಬಾಂಧವರೇ, ನಾವು ನಿಮ್ಮ ನೆಚ್ಚಿನ ಆ, ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆ ಚಿತ್ರದುರ್ಗದವರು. ಇವತ್ತು ನಾವು ಶಿವಮೊಗ್ಗ ಜಿಲ್ಲೆ ಸೊರಬ ತಾಲೂಕಿನ ಮುಟುಗುಪ್ಪೆ ಗ್ರಾಮಕ್ಕೆ ಇವತ್ತು ನಾವು ಸ್ಟಬಲ್ ಮೂವರ್ನ ಇವತ್ತು ಲಗ್ಗೆ ಇಟ್ಟಿದೆ. ಇವತ್ತು ನಮ್ಮ ಸ್ಟಬಲ್ ಮೂವರ್ನ ಕೊಂಡ್ಕೊಂಡಿದ್ದಾರೆ. ಆ ಸರ್, ತಮ್ಮ ಹೆಸರು?
ಮುಕುಂದ.
ಆ ಮುಕುಂದರಾವ್ ಅವರು. ಅವರ ಪರಿಚಯ ಮತ್ತು ಅವರು ಏನ್ ಅನ್ಸ್ತು ಅದ್ರ ಬಗ್ಗೆ ಮಾತಾಡ್ತಾರೆ ಅವರು.
ಹೆಸರು ಮುಕುಂದ ಅಂತ, ಸೊರಬ ತಾಲೂಕು, ಮುಟಗುಪ್ಪೆ ಗ್ರಾಮ, ಶಿವಮೊಗ್ಗ ಜಿಲ್ಲೆ. ನಾವು ಯೂಟ್ಯೂಬ್ನಲ್ಲಿ ಇದನ್ನ ನೋಡ್ಕೊಂಡು ಸುಮಾರೆಲ್ಲ ನೋಡಿದ್ವು. ಅದರಲ್ಲಿ ಇದು ಒಂದೂವರೆ ಅಡಿದು ನಮಗೆ ಅನುಕೂಲ ಆಗುತ್ತೆ ಅಂತ ಅನಿಸ್ತು stubble mower. ಅದಕ್ಕೆ ತರಿಸಿದ್ವು ಅಲ್ಲಿಂದ. ಈಗ ಹೊಡೆದು ನೋಡಿದ್ದೇವೆ, ಈಗ ಸುಮಾರು ಕೆಲಸ ಎಲ್ಲ ಮಾಡಿದ್ದೇವೆ. ಅಡ್ಡಿಲ್ಲ, ಸ್ವಲ್ಪ ಇದು ಬ್ರಷ್ ಕಟ್ಟೋದಕ್ಕಿಂತಲೂ ಸ್ವಲ್ಪ ಬೇಗ ಕೆಲಸ ಆಗತ್ತೆ ಅಂತ ಅನಿಸ್ತಾ ಇದೆ.
ಆ ಮತ್ತೆ ಸರ್, ಈಗ ನಿಮ್ದು ಈಗ ಅಂಕು ಡೊಂಕು ಇದೆಲ್ಲ ಬರುತ್ತೆ. ಅದು ಇವಾಗ ಬೇರೆ ಈಗ ನಮ್ದು ಒಂದೂವರೆ ಅಡಿ ಬಿಟ್ಟು ಬೇರೆ ತಗೊಂಡಿದ್ರೆ ನಿಮ್ಗೆ ಅದು ಯಾ- ಯಾವ ರೀತಿ ಆ ಕೆಲಸ ಆಗ್ತಾ ಇತ್ತು ಅನ್ಸುತ್ತಾ?
ಇಲ್ಲ ಇಲ್ಲ, ಬರ್ತಿರ್ಲಿಲ್ಲ. ಬೇರೆ ಇದು ನಮಗೆ ಬಹಳ ಕಡಿಮೆ ಇದೆ, ಒಂದು ಮೂರರಿಂದ ನಾಲ್ಕು ಅಡಿ ಮಾತ್ರ ಒಂದು ಲೈನಲ್ಲಿ ಹೋಗ್ಬೋದು. ಆದ್ರಿಂದ ಇದು ನಮ್ಗೆ ಒಂದೂವರೆ ಅಡಿದೆ ನಮ್ಗೆ ಅನುಕೂಲ ಆಗುತ್ತೆ ಅಂತ ಅನಿಸ್ತು.
ಹ್ಮ್. ಓಕೆ. ಆ, ಈಗ ಬೇರೆ ಎಲ್ಲ ನಿಮ್ಗೆ ಸ್ಟಬಲ್ ಮೂವರ್ಗಳ ಬಗ್ಗೆ ಎಲ್ಲ ಎನ್ಕ್ವೈರಿ ಮಾಡಿರ್ತೀರ, ಆದ್ರೂ ಅದಕ್ಕೆ ಹೋಲ್ಸ್ಕೊಂಡ್ರೆ ಇದು ನಮ್ದು ರೇಟಿಂದಾಗ್ಲಿ ಆ, ನಿಮ್ಗೆ ಕೊಂಡ್ಕೊಂಡಿದ್ದಕ್ಕೆ ಇದು ಒಂಥರ ನಿಮ್ಗೆ ಈಸಿ ಅನ್ಸುತ್ತಾ?
ಹ್ಮ್ ಬೇರೆದಕ್ಕೆ ಹೋಲಿಸಿದ್ರೆ ಇದು ನಮ್ಗೆ ಅನುಕೂಲ ಅನ್ಸುತ್ತೆ. ರೇಟು ಸ್ವಲ್ಪ ಕಡಿಮೆ, ಐವತ್ತೈದು ಸಾವಿರ ಇದು. ಬೇರೆದೆಲ್ಲ ಎಪ್ಪತ್ತರಿಂದ ಒಂದ್ ಲಕ್ಷದವರೆಗೂ ಇದೇನೆ.
ಮಾಡ್ಕೊಳೋದ್ರಿಂದ ಅನುಕೂಲ ಆಗುತ್ತೆ ರೈತರು.
ಹಾ, ಅನುಕೂಲ ಆಗತ್ತೆ, ಅನುಕೂಲ ಆಗತ್ತೆ ಇದು ರೈತ ರೈತರಿಗೆ ಅನುಕೂಲ ಆಗತ್ತೆ.
ಈ- ಈಗ ಈಗ ಒಬ್ರು ಈಗ ಕೂಲಿ ಕಾರ್ಮಿಕರು ಅಂತ ಬಂತಂದ್ರೆ ನಿಮ್ಗೆ ಒಂದು ಆ, ಹತ್ತು ಜನ ಕೆಲಸ ಮಾಡೋದು ಒಂದ್ ಇಬ್ರು ಕೆಲಸ ಮಾಡ್ಬೋದಾ ಸರ್?
ಹಾ, ಮಾಡ್ಬೋದು ಮಾಡ್ಬೋದು.
ಹ್ಮ್ ಹ್ಮ್ ಅಂದ್ರೆ ಈಗ ಇಬ್ರು ಈಗ ವೀಕ್ಷಕರೇ ಆ, ನೋಡ್ಬೋದು, ಈಗ ಇವರು ಕೂಡ ಯೂಸ್ ಮಾಡಿ ನೋಡ್ತಾ ಇದಾರ. ನೋ- ನೋಡಿದ್ರು ಕೂಡ. ಮತ್ತೆ ಇದ್ರಲ್ಲಿ ಏನಂದ್ರೆ ಸುಮಾರು ಹತ್ತು ಜನ ಕೆಲಸ ಮಾಡೋದು ಅಥವಾ ಹದಿನೈದು ಜನ ಕೆಲಸ ಮಾಡುವ ವ್ಯಕ್ತಿ ಒಂದು ಆಳು ಕೆಲಸನ ಈಗ ಒಂದು stubble mower ಇಂದ ಆ, ಈ ಭಾಗದಲ್ಲಿ ಏನಂತಂದ್ರೆ ಟ್ರೆಂಚಿಂಗು ಈ ತರ ಎಲ್ಲ ಹೊಡ್ಸೋದ್ರಿಂದ ಏನಾಗುತ್ತೆ, ಆ, ಸ್ವಲ್ಪ ಲೇಬರ್ ಅಂದ್ರೆ ಇಬ್ರು ಕೆ- ಕೂಲಿ ಕಾರ್ಮಿಕರ ಒಂದು ಹೆಲ್ಪಿಂಗ್. ಏನಕ್ಕೆ ಹೆಲ್ಪಿಂಗ್ ಬೇಕಾಗುತ್ತೆ ಅಂತ ಹೇಳ್ತೀನಿ ಅಂದ್ರೆ, ನಿಮ್ಗೆ ಇಲ್ಲಿ ಟ್ರೆಂಚಿಂಗ್ ಹೊಡಿಸ್ದಾಗ ಏನಂದ್ರೆ ಸಾಲಿಂದ ಸಾಲ್ನ ಮಷಿನ್ ಲಿಫ್ಟ್ ಮಾಡ್ಬೇಕಾಗುತ್ತೆ. ಆ ಸಂದರ್ಭದಲ್ಲಿ ಈ ತರ ನೀವು ಈ ಇಬ್ರು ಲೇಬರ್ ಇದ್ರೆ ಆರಾಮ್ಸೆ ನೀವು ಈ ಕೆ- ಕಳೆಯನ್ನ ನಿವಾರಣೆ ಮಾಡ್ಕೋಬಹುದು ಅಂತೇಳಿ ನನ್ನ ಮಾತನ್ನ ಮು- ಮುಗಿಸ್ತೀನಿ. ಮತ್ತೆ ನೀವು ಈ ಎಲ್ಲ ವಿಡಿಯೋಗಳನ್ನ ನೋಡಿ ಇಚ್ಛೆ ಪಟ್ಟು ನೀವು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಗೆ ಪ್ರೋತ್ಸಾಹ ಮಾಡ್ತಾ ಇದೀರಿ. ಈ ಪ್ರೋತ್ಸಾಹದಿಂದನೇ ನಾವು ಇವತ್ತು ಸೊರಬ ತಾಲೂಕಿಗೂ ಸಮೇತ ನಾವು ಇವತ್ತು ಲಗ್ಗೆ ಇಡ್ಲಿಕ್ಕೆ ಕಾರಣ ಆಯ್ತು. ಆ ಈಗ ರೈತರು ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ ಮತ್ತು ಈ Kiran Sampurna ಕೃಷಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದ್ರಿಂದ ಆ, ನಮ್ಮ ಎಲ್ಲ ಆ, ಇನ್ನು ಹೆಚ್ಚಿನ ವಿಡಿಯೋಗಳಿಗೆ ನೀವು ಸಪೋರ್ಟ್ ಮಾಡಿ ಅಂತೇಳಿ ಆ ಕೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.